ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೆಯ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು, ಶುಭ ಕಾಮನೆಗಳನ್ನು ತಮ್ಮೆಲ್ಲರೂ ಕೂಡ ಕೋರ್ತಾ, ಜಯಂತ್ಯೋತ್ಸವ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿ ಹನ್ನೊಂದುವರೆ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಒಂದು ಗಂಟೆಗಾಗಿ ಬಹುಶಃ ಅನೇಕ ಜನ ಈಗಾಗಲೇ ಖಾಲಿ ಮಾಡಿದ್ರು ಒಂದೂವರೆ ತಾಸಿನಾಗ. ಇಷ್ಟು ಪೇಷನ್ಸ್ ಇಲ್ಲ ಅಂತ ಬಹುಶಃ ಆ ತಾಳ್ಮೆ ಅವತ್ತೇನಾದರೂ ಈ ಅಪಮಾನಗಳನ್ನು ಅವಮಾನಗಳನ್ನು ಸಹಿಸ್ಕೊಂಡು ಕೂಡ ನಾನ್ಯಾಕೆ ಸಹಿಸ್ಕೋಬೇಕು ಬೇಡ ಅಂತೇಳಿ ಒಂದು ದಿನ ಸುಮ್ಮಿದ್ರು ಕೂಡ, ಬಿ ಆರ್ ಅಂಬೇಡ್ಕರ್ ಒಂದು ದಿನ ಸುಮ್ಮಿದ್ರು ಕೂಡ ನಮ್ಗೆ ಯಾರಿಗೂ ಕೂಡ ಈ ವೇದಿಕೆ ಮೇಲೆ ನಿಲ್ಲೋದಕ್ಕೆ ಸ್ಥಳಾವಕಾಶ ಆಗ್ತಿದ್ದಿಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಅವರು ಆ ಬೇಜಾರುಗಳನ್ನ, ಅವಮಾನಗಳನ್ನ ಸನ್ಮಾನಗಳಾಯ್ತು ಅದನ್ನ ಸ್ವೀಕರಿಸಿ, ಸವಾಲನ್ನು ಸ್ವೀಕರಿಸಿ ಅವ್ರು ಹೇಳ್ತಾರೆ, ನಾನು ಯಾವುದೇ ಒಂದು ಜಾತಿ ಮತ್ತು ಜನಾಂಗಗೋಸ್ಕರ ನಾನು ಕೆಲಸ ಮಾಡಿಲ್ಲ, ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಯ ಸಲುವಾಗಿ ನಾನು ನನ್ನ ಜೀವನವನ್ನು ಸವಿಸಿದ್ದೇನೆ. ಬೇಕಾದ್ರೆ ನಿಮ್ಗೆ ಅನುಮಾನ ಇದ್ರೆ ಸಂವಿಧಾನವನ್ನು ಹೋಗಿ ಓದ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ. ಕೇವಲ ಒಂದು ವರ್ಗಕ್ಕೆ ಸೀಮಿತವಾಗಿರ್ತಕ್ಕಂಥರಲ್ಲ ಬಿ ಆರ್ ಅಂಬೇಡ್ಕರ್ ಅವರು. ಬಹುಶಃ ಈ ದೇಶದ ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಇವತ್ತು ನೆಮ್ಮದಿಯಿಂದ ಜೀವನವನ್ನ ಸಾಗಿಸ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದನ್ನ ನಾವ್ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಡಾಣಿ ಸರ್ ಅವರು ಮಾತನಾಡ್ತಕ್ಕ ಸಂದರ್ಭ ಹೇಳಿದ್ರು, ಹಿಂದೂ ಕೋಡ್ ಬಿಲ್ ಬಗ್ಗೆ, ಮಹಿಳೆಯರ ಸಮಾನತೆಯ ಬಗ್ಗೆ ಹೇಳಿದ್ರು. ಅವ್ರು ಚರ್ಚೆ ನಡೀತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಬಿಲ್ ಪಾಸ್ ಆಗೋದಿಲ್ಲ. ಯಾವ ದೇಶದಲ್ಲಿ ಮಹಿಳೆಯರಿಗೆ ಅವಕಾಶಗಳಿಲ್ವೋ, ಸಮಾನತೆ ಇಲ್ವೋ ಅಂತ ಸಂಸತ್ತಿನ ನಾನು ಇರಬಾರ್ದು, ನನ್ನ ಮಂತ್ರಿ ಸ್ಥಾನ ಕೂಡ ಒಲ್ಲೆ ಅಂತಕ್ಕಂಥದ್ದನ್ನ ಹೇಳಿ ಯಾವುದೇ ಹನಿ ಟ್ರಾಪ್ಗೆ ಬೇರೆ ವಿಷಯಕ್ಕಾಗಿ ಅವ್ರು ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದಲ್ಲ. ಮಹಿಳೆಯರ ಸಮಾನತೆಗಾಗಿ ತನ್ನ ರಾಜೀನಾಮೆಯಲ್ಲಿ ಬೀಸಾಕಿ ಹೊರಗಡೆ ಬರ್ತಕ್ಕಂಥ ಒಬ್ಬ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದನ್ನ ನಾವು ಯಾರು ಕೂಡ ಮರಿಬಾರ್ದು. ಬಹುಶಃ ಇವತ್ತಿನ ದಿನಮಾನಗಳಲ್ಲಿ ಕೆಲವೊಬ್ರು ಹೇಳ್ತಾರೆ ಸಂವಿಧಾನ ಬದಲಾವಣೆ ಮಾಡ್ತಾರೆ ಹಾಗೆ ಹೀಗೆ ಅಂತಕ್ಕಂಥದ್ದು. ನಾನು ಕೂಡ ಹಲವಾರು ಬಾರಿ ಹೇಳಿದೆ, ಈ ದೇಶದ ತಳಹದಿ ಅಂತ ಹೇಳಿದ್ರೆ ಅದು ಸಂವಿಧಾನ ಅಂತಕ್ಕಂಥದ್ದು.
ಬಹುಶಃ ಸಂವಿಧಾನವಾದನ್ನು ಸಂವಿಧಾನವನ್ನು ಯಾರಾದರೂ ಮುಟ್ಟಕ್ಕೆ ಹೋದ್ರೆ ಬರೀ ಕ್ರಾಂತಿ ಆಗೋದಲ್ಲ, ರಕ್ತಿ ಕ್ರಾಂತಿ, ರಕ್ತ ಕ್ರಾಂತಿ ಈ ಜಗತ್ತಿನ ಈ ದೇಶದಲ್ಲಿ ಆಗ್ತದೆ ಅಂತಕ್ಕಂಥದ್ದು ನಾವು ಎಚ್ಚರ ಮಾಡಬೇಕು. ಯಾರಿಗೂ ಕೂಡ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ, ಯಾಕಂದ್ರೆ ಅದರ ಅಡಿಪಾಯದಲ್ಲಿ ನಾವೆಲ್ಲೂ ಕೂಡ ಬದುಕ್ತಕ್ಕಂಥವು. ಹೇಳಿದ್ರು ಕಂಬಳಿ ಸರ್ ಅವರು, ಒಂದು ಪುಟ ನಾವು ಬರೆದೇ ಇವತ್ತು ಒಂದು ಪುಟವನ್ನು ನಾವು ಕೈಲಿ ಬರೆದ್ರೆ ಬಹಳ ಬೇಜಾರಾಗಿ ಎಷ್ಟು ಹೋಗ್ತೇವೆ. ಆದ್ರೆ ಇಪ್ಪತ್ತು ಸಾವಿರಗಳ ಪುಟಗಳನ್ನು ಕೈ ಬರಿ ಕೈ ಬರವನ್ನು ಬರೀತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದೆ, ಅದು ನಮ್ಮ ಮತ್ತೆ ಪ್ರೀತಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥದ್ದು. ಆ ವ್ಯಕ್ತಿಯ ತ್ಯಾಗ, ಅವರ ಒಂದು ಅವಮಾನವನ್ನು ಸಹಿಸಿಕೊಂಡು ಕೂಡ ತನ್ನ ಅವಮಾನವನ್ನ ಮುಂದಿನ ಪೀಳಿಗೆ ಯಾವುದೇ ಜನಾಂಗ ಇರ್ಬೋದು ಅದು ಅನುಭವಿಸಬಾರ್ದು ಅಂತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಸಂವಿಧಾನ ಕೊಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಬಹುಶಃ ಸಂವಿಧಾನದ ಸಭೆ ಒಳಗಡೆ ಅವರೇನಾದರೂ ಸೋಲ್ತಾರೆ, ಪ್ರಥಮ ಬಾರಿಗೆ ಹೋಗಕ್ ಆಗೋದಿಲ್ಲ ಅವರಿಗೆ. ಪಂಜಾಬ್ನಲ್ಲಿ ಮತ್ತೆ ನಿಂತು ಗೆದ್ದು ಮತ್ತೊಮ್ಮೆ ಬರ್ತಾರೆ, ಅಲ್ಲೂ ಕೂಡ ಅದನ್ನ ಪಾಕಿಸ್ತಾನಕ್ಕೆ ಸೇರ್ತಕ್ಕಂಥ ಕೆಲಸ ಆಗ್ತದೆ. ಮತ್ತೊಂದು ಕಡೆ ನಿಂತು ಗೆದ್ದು ಈ ಸಂವಿಧಾನ ಬರ್ತಕ್ಕಂಥ ರಚನೆ ಮಾಡ್ತಕ್ಕಂಥ ಸಮಿತಿ ಒಳಗಡೆ ಅವ್ರು ಬರ್ತಾರೆ. ಬಹುಶಃ ಕಲ್ಪನೆ ಮಾಡಿಕೊಳ್ಳಿ, ಅವತ್ತು ಆ ಸಂವಿಧಾನ ರಚನೆ ಸಮಿತಿಯಲ್ಲಿ ಅವರು ಇಲ್ಲದೆ ಹೋಗಿದ್ರೆ ಇಂಥ ಉತ್ತಮವಾಗಿರ್ತಕ್ಕಂಥ ಸಂವಿಧಾನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇತ್ತ? ನಾವೆಲ್ಲೂ ಕೂಡ ಸಮಾನತೆಯಿಂದ ಈ ದೇಶದಲ್ಲಿ ಬದುಕೋದಕ್ಕೆ ಸಾಧ್ಯ ಆಗ್ತಾ ಇತ್ತ? ನೆಮ್ಮದಿಯ ಬದುಕು ನಮ್ದು ಆಗ್ತಿತ್ತ ಅಂತಕ್ಕಂಥದ್ದು ನಾವೆಲ್ಲೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಹೇಳಿದ್ರು ಸಂವಿಧಾನವನ್ನ ಬದಲಾಯಿಸ್ತೇನೆ ಅಂತ ಹೇಳಿ ಬಂದ್ರು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಬಹಳಷ್ಟು ನೋವಿನಿಂದ ಈ ಮಾತನ್ನು ಹೇಳ್ಬೇಕಾಗ್ತದೆ. ಯಾರು ಈ ದೇಶಕ್ಕಾಗಿ ಉತ್ತಮವಾಗಿರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟರು, ಅವ್ರು ತೀರ್ಕೊಳ್ತಕ್ಕಂಥ ಸಂದರ್ಭದಲ್ಲಿ, ಸ್ವರ್ಗವಾಸಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ರಮೇಶ್ ಕುಮಾರ್ ಅವರು ಈ ಮಾತನ್ನು ಹೇಳ್ತಾರೆ, ತಾವು ನೋಡಿರ್ಬೋದು ಎಲ್ಲ ಕಡೆನೂ ಕೂಡ, ಅದು ಸತ್ಯವಾಗಿರ್ತಕ್ಕಂಥದ್ದು ಕೂಡ. ಮುಂಬೈಗೆ ಫ್ಲೈಟಲ್ಲಿ ಅವರ ದೇಹವನ್ನು ಒಯ್ಯಬೇಕಾದ್ರೆ ಐದು ಸಾವಿರ ರೂಪಾಯಿ ಅವ್ರ ಮನೆ ಹುಡುಕಿದ್ರು ಕೂಡ ಸಿಗಲಿಲ್ಲ ಅಂತಕ್ಕಂಥದ್ದನ್ನು. ಬಹುಶಃ ಬೇರೆ ಬೇರೆ ರೀತಿಯೊಳಗೆ ಅದು ಸಂಗ್ರಹಣೆ ಮಾಡಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಆಯಿತು ಅಂತಕ್ಕಂಥದ್ದನ್ನು. ಹಲವಾರು ಬಾರಿ ಸಂವಿಧಾನವನ್ನ ತಿದ್ದುಪಡಿ ಮಾಡಿರ್ತಕ್ಕಂಥವ್ರು ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ, ಸಂವಿಧಾನ ಬದಲಾವಣೆ ಮಾಡ್ತಾರೆ ಅಂತಕ್ಕಂಥ ಬಗ್ಗೆ ಮಾತನಾಡ್ತಾರೆ. ಸಂವಿಧಾನವನ್ನ ಕೋಣೆಯಲ್ಲಿ ಬೀಗ ಹಾಕಿ ಯಾರು ಈ ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನು ತಂದ್ರು ಅವರ ಮೊಮ್ಮಗ ಸಂವಿಧಾನದ ಬಗ್ಗೆ ಮಾತಾಡ್ತಕ್ಕಂಥ ಕೆಲಸ ಆಗ್ತಾ ಇತ್ತು. ಬಹುಶಃ ಇದು ನಿಜವಾಗ್ಲೂ ಕೂಡ ಇದೆಲ್ಲೋ ಒಂದು ಕಡೆ ಮತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಆತಂಕವನ್ನು ಸೃಷ್ಟಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ ಅಂತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಆಗ್ತಾ ಇದೆ. ಆದರೆ ನನಗೆ ಖಂಡಿತವಾಗಿದೆ, ನಮ್ಮೆಲ್ಲರೂ ಕೂಡ ವಿಶ್ವಾಸ ಇದೆ. ಅಮ್ಮ ಇಲ್ಲಿ ನಮ್ಮ ಅಂಬೇಡ್ಕರ್ ಅಂತಕ್ಕಂಥ ವ್ಯಕ್ತಿ ಕೇವಲ ವ್ಯಕ್ತಿ ಅಲ್ಲ, ಇದು ನಮ್ಮೆಲ್ಲರ ಶಕ್ತಿ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ನನ್ನ ಕ್ರಾಂತಿಕಾರಿ ಗೀತೆಯಲ್ಲಿ ನನ್ನ ಬಂಧುಗಳು ಹೇಳಿದ್ರು, ಬಹುಶಃ ನೀವು ಬರದೇ ಹೋಗಿದ್ರೆ ನಮ್ಮ ಬದುಕು ಯಾವ ರೀತಿ ಇರ್ತಿತ್ತು ಅಂತಕ್ಕಂಥದ್ದನ್ನ ನಾವು ಊಹೆ ಮಾಡಿಕೊಳ್ಳೋದು ಕೂಡ ಸಾಧ್ಯ ಆಗಲಿಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ರು. ಅದು ಸತ್ಯವಾಗಿರ್ತಕ್ಕಂಥದ್ದು. ಬಹುಶಃ ಅಂತ ಮಹಾನ್ ಪುರುಷನ ದಿನಾಚರಣೆಯ ಸಂದರ್ಭದಲ್ಲಿ ಬಹುಶಃ ಹನ್ನ ಹನ್ನೊಂದು ಹನ್ನೊಂದುವರೆ ಪ್ರಾರಂಭ ಆಗಿ ಒಂದೂವರೆ ಮುಗಿತಿದೆ. ಎರಡು ತಾಸು ಕುಂತ್ಕೊಳ್ಳೋಕ್ಕೂ ಕೂಡ ನಮಗೆ ಸಾಧ್ಯ ಆಗ್ತಾ ಇಲ್ಲ, ಎದ್ದೆದ್ದು ಹೋಗೋದು ಬರೋದು ಮಾಡ್ತೀವಿ. ಆದರೆ ಅವರ ಆದರ್ಶಗಳನ್ನ ಅವ್ರು ಯಾವುದೇ ಒಂದು ಜಾತಿ ಜನಾಂಗಕ್ಕೆ ಕೊಟ್ಟಿರ್ತಕ್ಕಂಥ, ಇವತ್ತು ಬಹಳಷ್ಟು ಅಸಡ್ಡೆಯಿಂದ ಬಹಳಷ್ಟು ಜನ ಮಾತನಾಡ್ತಾರೆ, ಏನ್ ಅಂಬೇಡ್ಕರ್ ಜಯಂತಿ ಅಂತಪ್ಪ ಅವ್ರು ಮಾಡಕತ್ತಿದ್ರು ಅಂತೇಳಿ. ಬಹುಶಃ ಅವ್ರು ಮಾಡದೆ ಹೋಗಿದ್ದು ಮತ್ತೆ ಇನ್ಯಾರು ಮಾಡೋದಕ್ಕೆ ಸಾಧ್ಯ ಆಗ್ತಿತ್ತು? ವಿದ್ಯಾವಂತರಾಗಿರ್ತಕ್ಕಂಥವ್ರು, ಬುದ್ಧಿವಂತರಾಗಿರ್ತಕ್ಕಂಥವ್ರು, ತಿಳುವಳಿಕೆ ಉಳ್ತಕ್ಕಂಥವ್ರು, ಶಿಕ್ಷಣವಂತರು ಎಲ್ಲರೂ ಕೂಡಿ ನಾವು ಈ ಜಯಂತಿಯನ್ನು ಮಾಡಬೇಕಾಗಿತ್ತು. ಕೇವಲ ಒಬ್ಬ ಜನಾಂಗದ ಮೇಲೆ ಬಿಡ್ತಕ್ಕಂಥದ್ದಲ್ಲ. ಯಾಕೆ ಅವ್ರು ಇವತ್ತು ಆ ಜನ ಜಯಂತಿಯನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರು ನೋವನ್ನು ಅನುಭವಿಸಿದ್ದಾರೆ. ಬಹುಶಃ ಈ ಸಮ ಸಮಾಜ ಅಂತಕ್ಕಂಥದ್ದು ನಾವೇನು ಹೇಳ್ತೇವೆ, ಶರಣರ ಕಾಲದಲ್ಲಿ ಬಂತು, ಅದು ಮಾಡೋದಕ್ಕಾಗ್ಲಿಲ್ಲ. ಆದ್ರೆ ಅನೇಕ ವರ್ಷಗಳ ಕಾಲ ಕೂಡ ಆಗ್ಲಿಲ್ಲ. ಆದ್ರೆ ಇವತ್ತು ನಿಧಾನವಾಗಿ ಸಮಾನತೆ ಸಾಗ್ತಾ ಇದೆ ಅಂತ ಹೇಳಿದ್ರೆ ಅದು ಬಹುಶಃ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಮತ್ತು ಆ ಜನಾಂಗ ಇವತ್ತು ಆಗ್ತಕ್ಕಂಥ ವಿದ್ಯಾವಂತರಾಗ್ತಕ್ಕಂಥ ಹಿನ್ನೆಲೆ ಒಳಗಡೆ ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸಮಾನತೆಗಾಗಿ ಹೋರಾಟ ಮಾಡಿರ್ತಕ್ಕಂಥ ತನ್ನ ಬದುಕನ್ನೇ ಸವಿಸಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿಯ ಜಯಂತಿಯಲ್ಲಿ ಪಾಲ್ಗೊಳ್ತಕ್ಕಂಥದ್ದೇ ನಮ್ಮೆಲ್ಲರ ಭಾಗ್ಯ ಅಂತಲೂ ಕೂಡ ನಾವು ಭಾವಿಸ್ಕೊಳ್ಬೇಕಾಗ್ತದೆ. ಒಂದಕ್ಕೂ ಇವತ್ತು ಇಲ್ಲಿ ಮೂರ್ತಿಗಳು ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎರಡು ಮೂರ್ತಿಗಳನ್ನು, ಒಂದು ಎನ್ ಎಚ್ ಗೆ, ಒಂದು ಇಲ್ಲಿ ಆಗ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಬಹಳ ಸಂತೋಷ ಆಗಿದೆ. ಯಾವ ರೀತಿ ಅವನ ಬಂಗಾರದ ಬಣ್ಣದಲ್ಲಿ ಹೊಳಿತಕ್ಕಂಥ ಕೆಲಸ ಆಗ್ತಿದೆ. ಅವ್ರು ನಾವು ಬಂಗಾರದ ಬಣ್ಣದಲ್ಲಿ ಎದ್ದಿದ್ರೆ ಅಥವಾ ಜಯಂತಿ ಮಾಡಿದ್ರೆ ಅವ್ರಿಗೆ ಸಮಾಧಾನ ಅಂತಕ್ಕಂಥ ಅಥವಾ ಅವರಿಗೆ ಶಾಂತಿ ಸಿಗ್ತಕ್ಕಂಥದ್ದಲ್ಲ. ಏನು ಅವ್ರು ಕೊಟ್ಟಿರ್ತಾರೆ, ಸಂವಿಧಾನ ಕೊಟ್ಟಿದ್ದಾರೆ, ಸಮಾನತೆಯನ್ನು ಕೊಟ್ಟಿದ್ದಾರೆ, ಅವರ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಸಮಾನತೆಯ ಬದುಕನ್ನು ಸಾಗಿಸಿದ್ರೆ ಮಾತ್ರ ಅವರಿಗೆ ನಾವು ನಿಜವಾಗ್ಲೂ ಕೊಡ್ತಕ್ಕಂಥ ಗೌರವ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ಆ ಮಹಾನ್ ವ್ಯಕ್ತಿಯ ಒಂದು ಚಿಂತನೆಗಳನ್ನ ನಾವೆಲ್ಲರೂ ಕೂಡ ಮುನ್ನಡೆಸ್ಕೊಂಡು ಹೋಗೋಣ. ನಾನು ಮೊನ್ನೆ ಕೂಡ ಹೇಳಿದ್ದೆ, ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವದಲ್ಲಿ ಯಾರು ಶಿಕ್ಷಣವಂತರಾಗ್ತಾರೆ ಅವರಿಂದ ಸಮಾಜ ಸುಧಾರಣೆ ಆಗ್ಬೇಕಾಗಿತ್ತು. ಬಹುಶಃ ಅವರೇ ಇವತ್ತು ಅತಿ ಹೆಚ್ಚು ಜಾತೀಯತೆ ಹೋಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಬಹುಶಃ ಆ ರೀತಿ ಹೋದ ಈ ದೇಶಕ್ಕೆ ಬಹುಶಃ ಇಲ್ಲ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ದೇಶ ಮೊದಲು ಅಂತಕ್ಕಂಥ ಹೇಳ್ತಕ್ಕಂಥ ನಾವೆಲ್ಲರೂ ಕೂಡ ಶಿಕ್ಷಣವಂತರಾದಾಗ ಎಲ್ಲರೂ ಕೂಡ ಕರೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ರೆ ಮಾತ್ರ ಸಮಾನತೆಯನ್ನು ಸಾಧಿಸಲು ಸಾಧ್ಯ ಆಗ್ತದೆ ಅಂತ ಮಹಾನ್ ವ್ಯಕ್ತಿಗಳ ಜೀವನವನ್ನ ನಾವು ಅರ್ಥಕೊಳ್ಳೋಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಬಹುಶಃ ಹೆಚ್ಚು ಸಮಯ ತೆಗೆದುಕೊಳ್ಳದೆ ಬಹಳಷ್ಟು ಸಮಯ ಆಗಿದೆ. ತಾವೆಲ್ಲರೂ ಕೂಡ ಇಷ್ಟೊತ್ತು ಬಹಳ ಶಾಂತಿಯಿಂದ ಕೂತಿರಿ ಹೇಳಿದರು. ಕಂಬಳಿ ಸರ್ ಏನೋ ವಾಸನೆ ಬರಕತ್ತಿತ್ತಲ್ಲ ಅಂತೇಳಿ, ಅದು ಉಗ್ಗಿದೆ ಅಲ್ಲದು ಪಲಾವ್ದಿರ್ಬೇಕಲ್ಲ, ಮತ್ತೆ ಅಲ್ಲ ಎರಡು ಮಾಡಿ ಮತ್ತೆ ಬರೀ ಉಗ್ಗಿ ಹೊಡೆದ್ವಿ ಹೇಳ್ತಾರಲ್ಲ, ಮೆರವಣಿಗೆ ಮೂಲಕ ಡೊಳ್ಳು ಬಡಿದ್ವಿ, ಉಗ್ಗಿ ಹೊಡೆದ್ವಿ, ಮನೆ ನಡೆದ್ವಿ ಅಂದ್ರೆ ಕೆಲಸ ಆಗೋದಿಲ್ಲ. ಉಗ್ಗಿನ ಹೊಡಿಬೇಕು, ಡೊಳ್ಳು ಹೊಡಿಬೇಕು, ಮತ್ತು ಅವರ ಆದರ್ಶಗಳನ್ನು ತಿಳ್ಕೊಂಡು ಹೋದಾಗ ಮಾತ್ರ ನಮ್ಮ ಬದುಕನ್ನು ನಾವು ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ಪುಣ್ಯಾತ್ಮ ನಮಗೆಲ್ಲರೂ ಕೊಟ್ಟಿರ್ತಕ್ಕಂಥದ್ದೇ ಅದು. ಅವರ ಕನಸನ್ನು ನನಸು ಮಾಡೋ ಹತ್ರ ನಾವೆಲ್ಲರೂ ಕೂಡ ಸಾಗೋಣ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಭೀಮ್.
ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.